ಶ್ರೀ ಗುರುಭ್ಯೋ ನಮಃ, ಶ್ರೀ ಮಾತ್ರೇ ನಮಃ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಷಯ ಏನಂದರೆ ಪಿತೃಪಕ್ಷ. ಈ ಪಿತೃಪಕ್ಷ ಅಂದ್ರೇನು, ಪಿತೃಪಕ್ಷ ಏಕೆ ಮಾಡಬೇಕು, ಇದನ್ನು ಮಾಡೋದ್ರಿಂದ ಏನಾಗುತ್ತದೆ ಹಾಗೂ ಯಾವಾಗ ಮಾಡಬೇಕು ಎಂಬ ಬಗ್ಗೆ ಒಂದಷ್ಟು ಕೆಲವು ವಿಚಾರವನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ನಾವೊಂದು ಈ ಲೈವ್ ವಿಡಿಯೋದಲ್ಲಿ ಬಂದಿದ್ದೇನೆ. ಪಿತೃಪಕ್ಷ ಅಂದರೆ ನಮ್ಮ ಪೂರ್ವಿಕರಿಗೆ ನಾವು ಒಂದು ಪೂಜೆ ಸಲ್ಲಿಸುವುದು ಅಂತ ಹೇಳ್ಬೋದು. ಅಂದರೆ ಕೆಲವೊಂದು ಪ್ರಾಂತ್ಯಗಳಲ್ಲಿ ವಿಧ ವಿಧವಾಗಿ ಇದನ್ನು ಹಲವು ಹೆಸರುಗಳಿಂದ ಕರೆಯುತ್ತಾರೆ. ಒಂದು ಕಡೆ ಶ್ರಾದ್ದ ಅಂತ ಕರೆಯುತ್ತಾರೆ, ಒಂದು ಕಡೆ ತಿಥಿ, ಹಾಗೆ ಒಂದು ಕಡೆ ಹಿರಿಯರ ಹಬ್ಬ ಅಂತ ಕೂಡ ಇದನ್ನು ಕರೀತಾರೆ. ಈ ಪಿತೃಪಕ್ಷ ಭಾದ್ರಪದ ಒಂದು ಮಾಸದಲ್ಲಿ ಬರುವುದರಿಂದ ಈಗ ಪಿತೃಪಕ್ಷ 8ನೇ ತಾರೀಕಿಂದ ನಿಮಗೆ ಅಮಾವಾಸ್ಯೆವರೆಗೂ ಈ ಪಿತೃಪಕ್ಷ ಇರುತ್ತದೆ. ಈ ಪಿತೃಪಕ್ಷದಲ್ಲಿ ಒಂದು ದಿನ ಆದರೂ ನೀವು ನಿಮ್ಮ ಹಿರಿಯರನ್ನು ನೆನಪಿಸಿಕೊಂಡು ಅವರಿಗೆ ಪೂಜೆ ಸಲ್ಲಿಸುವುದರಿಂದ, ಅವರ ಒಂದು ಆಶೀರ್ವಾದವನ್ನು ತೆಗೆದುಕೊಳ್ಳುವುದರಿಂದ ಹಲವಾರು ರೀತಿಯ ಕೆಲವು ತೊಂದರೆಗಳು ನಿವಾರಣೆಯಾಗುತ್ತವೆ. ಅದರಲ್ಲೂ ಈ ಪಿತೃಪಕ್ಷ ಅಂದರೆ ಪಕ್ಷ ಅಂದರೆ 15 ದಿನಗಳು ಒಂದು ಪಕ್ಷ ಎಂದು ಕರೆಯುತ್ತೇವೆ. ಹಾಗೆ ಒಂದು ವರ್ಷದಲ್ಲಿ ಈ ಪಿತೃಪಕ್ಷ ಅಂದರೆ ಮಹಾಲಯ ಅಮಾವಾಸ್ಯೆವರೆಗೂ ಏನು ಈ ಒಂದು ಸಮಯ ಬರುತ್ತದೆ, ಆ ಸಮಯ ಒಂದು ನಮ್ಮ ಪಿತೃಗಳಿಗಾಗಿ ಮತ್ತು ಪೂರ್ವಿಕರಿಗಾಗಿ ಮುಡಿಪಾಗಿಟ್ಟಂಥ ಒಂದು ವಿಶೇಷವಾದ ಪಕ್ಷವಾಗಿದೆ. ಇದನ್ನು ಏಕೆ ಮಾಡಬೇಕು ಅಂದರೆ ಇಲ್ಲಿ ದೇವಋಣ, ಗುರುಋಣ ಹಾಗೂ ಪಿತೃಋಣ ಅಂತ ಮೂರು ಭಾಗಗಳಲ್ಲಿ ಹೇಳ್ತೇವೆ. ಈ ದೇವತಾ ಋಣವನ್ನು ನಾವು ದಿನನಿತ್ಯ ಪೂಜೆ ಪುನಸ್ಕಾರ ಇವುಗಳಿಂದ ನಾವು ಆ ಋಣದಿಂದ ಸ್ವಲ್ಪ ಮಟ್ಟಿಗೆ ನಮ್ಮ ಶಕ್ತಿಯನುಸಾರ ಅದನ್ನು ನೆರವೇರಿಸಬಹುದು. ಹಾಗೆ ಗುರು ಋಣ ಅಂದರೆ ಗುರುವಿನ ಒಂದು ಸೇವಾ ಮಾಡೋದ್ರಿಂದ ಈ ಒಂದು ನಮ್ಮ ಶಕ್ತಿಗೆ ಅನುಸಾರವಾಗಿ ಈ ಋಣದಿಂದ ನಾವು ಒಂದಿಷ್ಟು ಫಲವನ್ನು ಪಡೆದುಕೊಳ್ಳಬೇಕು. ಹಾಗೆಯೇ ಈ ಪಿತೃಋಣ ಅಂದರೆ ನಮ್ಮ ಪೂರ್ವಿಕರಿಗೆ ನಾವು ಎಷ್ಟು ಆಭಾರಿಯಾಗಿದ್ದರೂ ಒಂದು ಕಡಿಮೆಯೇ ಅಂತ ಹೇಳ್ಬೋದು. ಏಕೆಂದರೆ ನಮ್ಮ ಪೂರ್ವಿಕರಿಂದಲೇ ನಮ್ಮ ವಂಶ ಅಥವಾ ಒಂದು ಯಾವುದೆಲ್ಲ ಒಂದು ನಮ್ಮ ಪಡೆದಿರ್ತೀವೋ ಅವರಿಂದಲೇ ಒಂದು ಸಿಕ್ಕಂಥ ಒಂದು ಬಳುವಳಿ ಆಗಿರುತ್ತದೆ. ಈ ಒಂದು ವಿಚಾರವಾಗಿ ಅವರಿಗೆ ನಾವು ಶ್ರದ್ಧಾಭಕ್ತಿಯಿಂದ ಈ ಒಂದು ಪಿತೃಪಕ್ಷದಲ್ಲಿ ಅವರಿಗೆ ಅತ್ಯಂತ ಶ್ರದ್ಧೆಯಿಂದ ಮಾಡತಕ್ಕಂಥ ಒಂದು ಕಾರ್ಯವಿಧಾನ ಇದಾಗಿದೆ. ಈ ಪಿತೃಪಕ್ಷದಲ್ಲಿ ಮಹಾಲಯ ಅಮಾವಾಸ್ಯೆ ಅತ್ಯಂತ ಶ್ರೇಷ್ಠವಾದ ಒಂದು ದಿನ ಎಂದು ಹೇಳುತ್ತಾರೆ. ಏಕೆಂದರೆ ಸೂರ್ಯ, ಚಂದ್ರ ಹಾಗೂ ಭೂಮಿ ಒಂದೇ ರೇಖೆಯಲ್ಲಿ ಒಂದೇ ಕಕ್ಷದಲ್ಲಿ ಬರುವುದರಿಂದ ಈ ಒಂದು ದಿನ ನಮ್ಮ ಪೂರ್ವಿಕರಿಗೆ ನಾವು ಈ ಒಂದು ಶ್ರಾದ್ದ ಕರ್ಮ ಅಥವಾ ಅಪಕರ್ಮ ಅಂತ ಏನು ಕರಿತೀವಲ್ಲ, ಇದನ್ನು ಮಾಡೋದ್ರಿಂದ ಅವರಿಗೆ ಅತಿ ಹೆಚ್ಚು ಒಂದು ಪ್ರಿಯವಾಗಿರುತ್ತದೆ ಮತ್ತು ಅದಕ್ಕೆ ಒಂದು ಶೀಘ್ರವಾದ ಫಲವನ್ನು ಸಿಗುತ್ತದೆ. ಹಾಗೆ ಕೆಲವು ಸಂದರ್ಭಗಳಲ್ಲಿ ಕೆಲವರಿಗೆ ತಮ್ಮ ಪೂರ್ವಿಕರ ಒಂದು ಗತಕಾಲದ ದಿನ, ನಕ್ಷತ್ರ ಯಾವುದೂ ಜ್ಞಾಪಕಕ್ಕೆ ಇರುವುದಿಲ್ಲ. ಈ ಸಂದರ್ಭಗಳಲ್ಲಿ ಅಂತಹ ಕೆಲವು ಜನರಿಗೆ ಹೇಳುವುದು ಏನೆಂದರೆ, ಈ ಪಿತೃಪಕ್ಷದಲ್ಲಿ ಯಾವುದಾದರೂ ಒಂದು ದಿನ ನೀವು ಅವರ ಒಂದು ಸ್ಮರಣೆ ಮಾಡಿಕೊಂಡು ಅವರ ಒಂದು ಈ ಒಂದು ಕಾರ್ಯವನ್ನು ಮಾಡೋದ್ರಿಂದ ಅವರಿಗೆ ಸಲ್ಲಬೇಕಾದಂಥ ಒಂದು ಭೋಜನ ರೀತಿಯಲ್ಲಿ ಅವರಿಗೆ ಕೊಡತಕ್ಕಂಥ ತರ್ಪಣ ಅವರಿಗೆ ಸೇರುತ್ತದೆ, ಅವರು ಸಂತುಷ್ಟರಾಗುತ್ತಾರೆ ಎಂದು ಹೇಳ್ಬೋದು. ಹಾಗೆ ಈ ಶ್ರಾದ್ದ ಎಂದರೆ ಇದು ಸಂಸ್ಕೃತ ಎರಡು ಪದಗಳಿಂದ ಕೂಡಿರ್ತಕ್ಕಂಥ ಒಂದು ಅಂಶವಾಗಿದೆ. ಹೇಗೆ ಅಂದರೆ ಸತ್ ಮತ್ತು ಆಧಾರ. ಸತ್ ಅಂದರೆ ಸತ್ಯ ಮತ್ತು ಆಧಾರ ಅಂದರೆ ಸತ್ಯವುಳ್ಳವಾಗಿ, ಪ್ರಾಮಾಣಿಕರವಾಗಿ ಮತ್ತು ಆಧಾರಯುತವಾಗಿ ಒಂದು ಶ್ರದ್ಧಾಭಕ್ತಿಯಿಂದ ಮಾಡತಕ್ಕಂಥ ಒಂದು ಕೆಲಸವೇ ಒಂದು ಶ್ರಾದ್ದ. ಈ ಹೆಸರೇ ಹೇಳುವ ಹಾಗೆ ಶ್ರಾದ್ದ ಎಂದರೆ ಅತ್ಯಂತ ಶ್ರದ್ಧೆ ಇರಬೇಕು ಇದರಲ್ಲಿ ಮಾಡುವಾಗ. ಯಾಕೆಂದರೆ ನೀವು ಮಾಡ್ತಕ್ಕಂಥ ಕೆಲವೊಂದಿಷ್ಟು ಪೂಜೆ ಪುನಸ್ಕಾರಗಳಲ್ಲಿ ಕೆಲವೊಂದಿಷ್ಟು ನಿಮ್ಮ ಶಕ್ತಿ ಅನುಸಾರ ಮಾಡಿದರೂ ಕೂಡ ಈ ಶ್ರಾದ್ದ ಕರ್ಮದಲ್ಲಿ ನೀವು ಅತ್ಯಂತ ಒಂದು ಭಾವಪೂರ್ಣರಾಗಿ ಅವರನ್ನು, ಹಿರಿಯರನ್ನು ಅಥವಾ ಪೂರ್ವಿಕರನ್ನು ಮನಸ್ಸನ್ನು ನೆನೆಸಿಕೊಳ್ಳುತ್ತಾ ಅವರ ಒಂದು ಈ ಕಾರ್ಯವನ್ನು ಮಾಡೋದ್ರಿಂದ ಅವರು ಸಂತುಷ್ಟರಾಗುತ್ತಾರೆ. ಹಾಗೆಯೇ ಮಾನವನಿಗೆ, ಮನುಷ್ಯರಿಗೆ ಅಂದರೆ ನಮಗೆ ಒಂದು ವರ್ಷ ಅಂದರೆ ಈ ಪಕ್ಷ ಅವರಿಗೆ ಒಂದು ದಿನ, ಅಂದರೆ ಒಂದು ವರ್ಷ ನಮಗೆ ದಿನ ಕಳೆದರೆ ಅವರಿಗೆ ಒಂದು ದಿನ. ಈ ಒಂದು ಏನು ಒಂದು ಮಹಾಲಯ ಅಮಾವಾಸ್ಯೆ ಪಿತೃಪಕ್ಷ ಅಂತ ಏನು ಕರಿತೀವಲ್ಲ, ಅವರು ನಮಗೆ ಒಂದು ವರ್ಷ ಅವರಿಗೆ ಒಂದು ದಿನದ ಸಮಾನ. ಆ ಉದ್ದೇಶದಿಂದ ಈ ಒಂದು 15 ದಿನಗಳಲ್ಲಿ ಅವರಿಗೆ ಒಂದು ಶ್ರದ್ಧಾಭಕ್ತಿಯಿಂದ ಅವರಿಗೆ ಕೆಲವೊಂದಿಷ್ಟು ಪಿಂಡ ಪ್ರದಾನ ಹಾಗೂ ನಿಮಗೆ ಶಕ್ತ್ಯಾನುಸಾರವಾಗಿ ಮಾಡೋದ್ರಿಂದ ಅಥವಾ ಕೆಲವೊಂದಿಷ್ಟು ಪುಣ್ಯಕ್ಷೇತ್ರಗಳಲ್ಲಿ ಹೋಗಿ ಕೂಡ ಇದನ್ನು ಮಾಡಿಸುವುದರಿಂದ ಅವರಿಗೆ ಒಂದು ರೀತಿಯ ಸಂತೃಪ್ತಿ ಸಿಗುತ್ತದೆ ಹಾಗೂ ನಿಮ್ಮನ್ನು ಸದಾಕಾಲ ಅವರು ರಕ್ಷಿಸುತ್ತಾರೆ, ಕಾಯುತ್ತಾರೆ ಎಂದು ಹೇಳಬಹುದು. ಇಲ್ಲಿ ನಾವು ಯಾವುದೇ ಒಂದು ಕಾರ್ಯವನ್ನು ಮಾಡಿದರೂ ಕೂಡ ನಮ್ಮ ಪಿತೃದೇವತೆಗಳ ಒಂದು ಆಶೀರ್ವಾದದ ಫಲ ಇಲ್ಲದೇ ಇದ್ದಾಗ ನಾವು ಏನೇ ಮಾಡಿದರೂ ಅದು ನಮಗೆ ಸಿಗುವುದಿಲ್ಲ. ಇದು ಒಂದು ಪಿತೃಪಕ್ಷದ ಒಂದು ವಿಷಯವಾಗಿತ್ತು. ಎಲ್ಲರಿಗೂ ಧನ್ಯವಾದಗಳು.